ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ B.A ಕನ್ನಡ ಅವಿಸ್ತರ ಕನ್ನಡದಲ್ಲಿ ಪ್ರಬಂಧ ಮತ್ತು ಆಡಳಿತ ಕನ್ನಡ ಇದೆ. ಇದರಲ್ಲಿ ಒಂದು ಮುಖ್ಯವಾಗಿರುವಂಥದ್ದು ಮೈಸೂರು ರುಮಾಲು. ವಿ ಸೀತಾರಾಮಯ್ಯನವರು ಬರೆದಿರುವಂತಹ ಈ ಮೈಸೂರು ರುಮಾಲಿನ ಸಾರಾಂಶವನ್ನು, ಪ್ರಬಂಧದ ಬಗ್ಗೆ ಅದರ ವಿವರಣೆಯನ್ನು ನನ್ನ ಹಳೆಯ ವಿಡಿಯೋಸ್ನಲ್ಲಿ ಕೊಟ್ಟಿದ್ದೇನೆ. ಇದರಲ್ಲಿ ನಾನು ಮೈಸೂರು ರುಮಾಲ್ನ ಕೆಲವೊಂದು ಪ್ರಶ್ನೆಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ತಿಳಿಸ್ತಾ ಇದ್ದೇನೆ. ಮೈಸೂರು ರುಮಾಲ್ನ ಕೆಲವು ಪ್ರಶ್ನೆಗಳು ಅಂದರೆ, ಇವಾಗ ಮೈಸೂರು ರುಮಾಲು ಗಸ್ತು ಕೊಡುವ ಬಗ್ಗೆ ಹೇಗೆ, ಗಸ್ತು ಕೊಡುವ ಬಗೆ ಹೇಗೆ ಅಂತ ಕೇಳಿರುವಂಥದ್ದು. ಅದಕ್ಕೆ ಉತ್ತರ, ಮೈಸೂರು ರುಮಾಲಿನ ವಿಶೇಷವೇ ಅದು ಗಸ್ತು ಕೊಡುವುದು. ಅದು ಮಾಡಬಲ್ಲ ಅವಮಾನ ಸಾಧಾರಣವಾದುದಲ್ಲ. ಉತ್ಸವ, ಸಂದರ್ಭ, ಸಮಯ ಮುಂತಾದ ಕಾಲಗಳಲ್ಲಿ ಬೇಕೆಂದೇ ಕೆಟ್ಟು ಹೋಗುವುದೇ ಅದರ ವಿಶೇಷತೆ. ರೈಲಿಗೆ ಹತ್ತುವಾಗ, ಕಚೇರಿಯ ಕಾಲ ಮೀರಿದಾಗ, ಸಾಹೇಬರನ್ನು ನೋಡಬೇಕಾದಾಗ, ಪೇಟೆ ಕುಳಿತುಕೊಳ್ಳಬೇಕಾದಾಗ ಹೀಗೆ ಆಲಸ್ಯ ತೋರಿಸಿದರೆ ಸಮಯ ಕಾದುಕೊಂಡಿದ್ದು ಮೆಲ್ಲನೆ ಮೆಲ್ಲನೆ ಬಾಲ ಬಿಚ್ಚಿ ಗಸ್ತು ಕೊಡುತ್ತದೆ. ಅಂದರೆ ಮೈಸೂರು ರುಮಾಲು ಯಾವ ರೀತಿ ತೊಂದರೆ ಕೊಡ್ತದೆ ಅಂತ ಕೇಳ್ತಾ ಇರುವಂಥದ್ದು. ಮೈಸೂರು ರುಮಾಲು ಗಸ್ತು ಕೊಡುವ ಬಗೆ ಹೇಗೆ ಅಂತ ಕೇಳಿರುವಂಥದ್ದು. ಅಂದರೆ ಅಂದರೆ ಈ ಮೈಸೂರು ರುಮಾಲು ಯಾವ ರೀತಿ ತೊಂದರೆ ಕೊಡ್ತದೆ ಅಂತ ಕೇಳುವಂಥದ್ದು. ಅಂದರೆ ಯಾವುದೇ ಒಂದು ಸಮಾರಂಭಕ್ಕೆ ಹೋಗ್ಬೋದು, ಉತ್ಸವಕ್ಕೆ ಹೋಗಿ ಹೋಗ್ಬೋದು, ರೈಲಲ್ಲಿ ಹೋಗಬೇಕಾದ್ರೆ, ಬಸ್ಸಲ್ಲಿ ಹೋಗಬೇಕಾದ್ರೆ, ಯಾವುದೇ ಸಮಯದಲ್ಲಿ ಅದು ಸ್ವಲ್ಪ ಸ್ವಲ್ಪನೇ ಬಿಚ್ಚಿಕೊಳ್ಳುವಂಥದ್ದು. ಬಿಚ್ಚಿಕೊಂಡಾಗ ನಾವು ಏನಾಗ್ತದೆ, ಪೇಚುಗೆ ಸಿಲುಕ್ತೇವೆ. ಅಥವಾ ನಾವು ಒಂದೊಂದು ಸುಂದರತೆ, ನಮಗೊಂದು ಚಂದ ಕಾಣಲಿ ಅಂತ ನಾವು ಹಾಕಿದರೆ ಅದೇನಾಗ್ತದೆ ಅಂದರೆ ಬಾಲ ಬಿಚ್ಚಿ ಗಸ್ತು ಕೊಡ್ತದೆ, ನಮಗೆ ಅದು ತೊಂದರೆಯನ್ನು ಕೊಡ್ತದೆ ಅಂತ ಹೇಳುವಂಥದ್ದು ಇಲ್ಲಿ ಕಾಣ್ಬೋದಾಗಿದೆ. ಇನ್ನು ಮೈಸೂರಿನ ಭೋಗ ಸಂಪತ್ತನ್ನು ವಿವರಿಸಿ ಅಂತ ಕೇಳುವಂಥದ್ದು. ಯಾವ ರೀತಿ ಅದು ಒಂದು ಭೋಗ ಸಂಪತ್ತಿಂದ ಕೂಡಿದೆ ಮೈಸೂರು ಅಂದರೆ, ಮೈಸೂರು ರಾಮರಾಜ್ಯ, ಭೋಗರಾಜ್ಯ, ಶೃಂಗಾರ ರಾಜ್ಯ. ಅಂದರೆ ಇಲ್ಲಿ ಮೈಸೂರನ್ನು ಹೊಗಳುವಂಥದ್ದು. ಯಾವ ರಾಜ್ಯ ಇದು? ಅದೊಂದು ರಾಮ, ಭೋಗ, ಶೃಂಗಾರ ರಾಜ್ಯ ಅಂತ ಹೇಳ್ತಾ ಇದ್ದಾರೆ. ಮೈಸೂರಿನ ಭೋಗ ಸಂಪತ್ತನ್ನು ವಿವರಿಸಲು ಅಲ್ಲಿನ ಚೆಲುವು ಬೆಡಗುಗಳ ಧ್ಯಾನ, ಹದವಾದ ವಾಯುಗುಣ, ಶ್ರೀಗಂಧದ ಸೌಗಂಧ, ಮಲ್ಲಿಗೆ ಹೂ, ವೀಳ್ಯದೆಲೆ, ಬದನೆಕಾಯಿಗಳ ಪರಿಮಳ ಸವಿ, ಸೌಕುಮಾರ್ಯಗಳು, ಇದರಲ್ಲಿ ಯಾವುದಾದರೊಂದನ್ನು ಹೇಳಿದರೆ ಸಾಕಾಗಿ ಬಿಡುತ್ತದೆ. ಅದರಿಂದಲೇ ಇಲ್ಲಿ ಸುಖಾಪೇಕ್ಷೆ, ಕಣ್ತುಂಬ ನಿದ್ದೆ ಎಲ್ಲವೂ ಸಹಜವಾಗಿ ದೊರೆಯುತ್ತದೆ. ಇದನ್ನರಿತ ಜನ ಇಲ್ಲಿಗೆ ಬಂದು ನೆಲೆಸ್ತಾರೆ. ಯಾಕಂದರೆ ಇಲ್ಲಿ ಮೈಸೂರಿನ ಬಗ್ಗೆ, ಸೌಂದರ್ಯದ ಬಗ್ಗೆ, ಅಲ್ಲಿನ ಸಂಪತ್ತಿನ ಬಗ್ಗೆ ವಿವರಿಸುವಂಥದ್ದು. ಯಾರೇ ಆಗಲಿ ಈ ಒಂದು ಎಲ್ಲ ರೀತಿಯ ಒಂದು ಭೋಗರಾಜ್ಯ, ರಾಮರಾಜ್ಯ, ಶೃಂಗಾರ ರಾಜ್ಯಗಳನ್ನು ನೋಡಿ ನಮಗೂ ಕೂಡ ಮೈಸೂರಿನಲ್ಲೇ ವಾಸ ಮಾಡಬೇಕು, ಮೈಸೂರಲ್ಲಿ ನಮಗೆ ಜೀವನ ಮಾಡಬೇಕು ಅಂತ ತುಂಬ ಜನ ಬಂದು ಇಲ್ಲಿ ನೆಲೆಸ್ತಾರೆ.
ಮೂರನೇ ಪ್ರಶ್ನೆ, ಮೈಸೂರು ರುಮಾಲನ್ನು ಕಟ್ಟಬೇಕಾದರೆ ಪಾಲಿಸಬೇಕಾದ ಸೂಚನೆಗಳೇನು ಅಂತ ಕೇಳ್ತಾರೆ. ಆವಾಗ ಮೈಸೂರು ರುಮಾಲನ್ನು ಕಟ್ಟುವಾಗ ಪಾಲಿಸಬೇಕಾದ ಸಲಹೆ ಸೂಚನೆಗಳೆಂದರೆ, ಬಟ್ಲರುಗಳಂತೆ ರುಮಾಲು ಸುತ್ತಬೇಡಿ. ಅಂದರೆ ನೀವು ಒಟ್ಟಾರೆಯಾಗಿ ಕಟ್ಟಲಿಕ್ಕೆ ಬಾರ್ದು, ಒಟ್ಟಾರೆ ಈ ರುಮಾಲನ್ನು ಸುತ್ತಬೇಡಿ. ರುಮಾಲಿಗೆ ಅಂಡಾಕಾರ ಬಾರದಂತೆ ನೋಡಿಕೊಳ್ಳಿ. ಅಂದರೆ ಅದು ರೌಂಡ್ ಶೇಪಲ್ಲಿ ಬರಬಾರ್ದು, ಯಾವತ್ತು ಅಂಡಾಕಾರದಲ್ಲಿ ಬರಬಾರ್ದದು. ರುಮಾಲಿನೊಳಗೆ ಸೇರಿರುವ ಕೂದಲು ಗಂಟು ಹೆಚ್ಚಾಗದೇ ಇರಲಿ. ಹಾಗೆಂದು ಬೋಳುತಲೆ ಅಥವಾ ಕೂದಲು ಹೊರಗೆ ಕಾಣದಂತೆ ವ್ಯವಸ್ಥೆ ಮಾಡಿಕೊಳ್ಳಿ. ರುಮಾಲಿನ ಜರಿ ಹೆಚ್ಚು ಆಗಬಾರದು, ಕಮ್ಮಿಯೂ ಆಗಬಾರದು. ಕಮ್ಮಿಯಾದರೆ ಗುಮಾಸ್ತರಂತೆ, ಹೆಚ್ಚಾದರೆ ಸಾಹುಕಾರಂತೆ ಕಾಣ್ತದೆ. ಅಂದರೆ ಇಲ್ಲಿ ರುಮಾಲನ್ನು ಯಾವ ರೀತಿ ಕಟ್ಟಬೇಕು, ಅದಕ್ಕೆ ಪಾಲಿಸುವಂತಹ ಒಂದು ಸೂಚನೆಗಳೇನು ಅಂತ ಹೇಳ್ತಾ ಇದ್ದಾರೆ. ಕೇವಲ ಸುಮ್ಮನೆ ಸುಮ್ಮನೆ ಈ ರುಮಾಲನ್ನು ಕಟ್ಟಬಾರ್ದು, ಹೆಚ್ಚು ಕಡಿಮೆ ಆಗಬಾರ್ದು, ಅದು ಅದರ ಶೇಪಲ್ಲೇ ಇರಬೇಕು. ಅದನ್ನು ಒಂದು ಯಾವ ರೀತಿಯಾದರೂ ಕಟ್ಬೋದು. ಕಟ್ಟುವಾಗ ಅದರ ಕೂದಲು ಅದರೊಳಗೆ ಸಿಕ್ಕಿಕೊಂಡು ಗಂಟಾಗದಂತೆ ಎಲ್ಲ ನೋಡ್ಕೊಳ್ಬೇಕು. ಕೂದಲನ್ನು ಸ್ವಲ್ಪ ಹೊರಗೆ ಕಾಣದಂತೆ ಅದನ್ನು ವ್ಯವಸ್ಥೆ ಮಾಡಬೇಕು. ಆಮೇಲೆ ಹೆಚ್ಚಾದರೆ ಅದೊಂದು ರುಮಾಲು ಅದನ್ನು ನೋಡಲಿಕ್ಕೆ ಒಂದು ಹೆಚ್ಚಾದರೆ ಅದು ಸಾಹುಕಾರನಂತೆ ಕಾಣುವಂಥದ್ದು, ಸ್ವಲ್ಪ ಕಡಿಮೆ ಆಯಿತು ಅಂದರೆ ಗುಮಾಸ್ತರಂತೆ ಕಾಣುವುದು, ಅದೆಲ್ಲ ಕೂಡ ಅದರಲ್ಲಿ ಆಗಬಾರ್ದು ಅಂತ ಹೇಳ್ತಾ ಇರುವಂಥದ್ದು. ಇನ್ನು ಮೈಸೂರು ರುಮಾಲು ಹೇಗೆ ಮರ್ಯಾದೆ ಉಳಿಸುತ್ತದೆ ಅನ್ನೋ ಕೇ ಪ್ರಶ್ನೆ. ಮೈಸೂರು ರುಮಾಲು ಹೇಗೆ ಮರ್ಯಾದೆಯನ್ನು ಉಳಿಸುವಂಥದ್ದು? ಮೈಸೂರು ರುಮಾಲು ಕಟ್ಟಿರುವವರಿಗೆ ಎಲ್ಲರೂ ಮರ್ಯಾದೆ ಕೊಡ್ತಾರೆ. ಅಂದರೆ ಮೈಸೂರು ರುಮಾಲು ಕಟ್ಟಿದ ಕೂಡಲೇ ಅದಕ್ಕೊಂದು ಸ್ಥಾನ ಇದೆ, ಅದಕ್ಕೊಂದು ಮರ್ಯಾದೆ ಇದೆ. ಆ ಮರ್ಯಾದೆಯನ್ನು ಎಲ್ಲರೂ ಕೊಡ್ತಾರೆ. ಯಾವ ಅಂಗಡಿಯಲ್ಲೇ ಆಗಲಿ, ಬ್ಯಾಂಕಿನಲ್ಲಿಯೇ ಆಗಲಿ, ಬ್ಯಾಂಕಿನಲ್ಲಾಗಲಿ ಸಾಲ ಹುಟ್ಟುತ್ತದೆ. ಬೀದಿಯಲ್ಲಿ ಲಾಲ್ಬಾಗ್ ಗೇಟಿನಲ್ಲಿ ಪೊಲೀಸಿನವರು ಸಲಾಮು ಮಾಡುತ್ತಾರೆ. ಯಾಕಂದರೆ ಆ ಒಂದು ಮರ್ಯಾದೆ ಇದೆ ಅದಕ್ಕೆ, ರುಮಾಲಿಗೆ. ಅದಕ್ಕೆ ಸಭೆಗಳಲ್ಲಿ ಕ್ಷೇಮ ಸಮಾಚಾರ ವಿಚಾರಿಸಿ ಕೈ ಮುಗಿದು ಸ್ವಾಗತಿಸುತ್ತಾರೆ. ಲಂಚ ರುಷುವತ್ತುಗಳಿಲ್ಲದೆ ಕೆಲಸವಾಗ್ತದೆ. ತಾಲೂಕು ಅಮಲ್ದಾರರು ಪಕ್ಕದಲ್ಲಿ ಕೂರಿಸಿಕೊಂಡು ಮಾತನಾಡಿಸುತ್ತಾರೆ. ರೈಲಿನಲ್ಲಿ ಟಿಕೆಟ್ ಕಲೆಕ್ಟರ್ ಕೂಡ ತಂಟೆಗೆ ಬರುವುದಿಲ್ಲ. ಹೀಗೆ ಹಲವು ಹತ್ತು ಅನುಕೂಲಗಳನ್ನು ಮೈಸೂರು ರುಮಾಲು ಮಾಡಿಕೊಡ್ತದೆ. ಅಂದರೆ ಅದಕ್ಕೆ ಅದರದೇ ಆದ ಒಂದು ಗಾಂಭೀರ್ಯತೆ ಇದೆ, ಅದಕ್ಕೆ ಅದರದೇ ಆದ ಗೌರವವಿದೆ. ಯಾವುದಕ್ಕೆ? ಮೈಸೂರು ರುಮಾಲಿಗೆ. ಅದನ್ನು ಕಟ್ಟಿಕೊಂಡ ಮೇಲೆ ಅದಕ್ಕೆ ಎಲ್ಲರೂ ಕೂಡ ಸಲಾಮನ್ನು ಹೊಡಿತಾರೆ. ಯಾಕಂದರೆ ಒಂದು ಸ್ಥಾನಮಾನ, ಒಂದು ಗೌರವ ಎಲ್ಲ ಇದ್ದಾಗ ಪ್ರತಿಯೊಬ್ಬರು ಕೂಡ ನಮಗೆ ಒಂದು ಗೌರವವನ್ನು ಕೊಡ್ತಾರೆ. ಯಾವಾಗ ಒಂದು ರುಮಾಲನ್ನು ಕಟ್ತೇವೋ, ರುಮಾಲನ್ನು ಕಟ್ಟಿರ್ತಾರೋ ಅವರಿಗೆ ಎಲ್ಲ ರೀತಿಯ ಒಂದು ಮರ್ಯಾದೆಯನ್ನು ಜನರು ಕೊಡ್ತಾರೆ. ಅಂಗಡಿಯಲ್ಲಿರ್ಬೋದು, ರೈಲ್ವೆ ಸ್ಟೇಷನ್ನಲ್ಲಿ ರೈಲ್ವೆ ಟಿಕೆಟ್ ಮಾಡುವವರು ಇರ್ಬೋದು, ಅಮಲ್ದಾರರು, ತಾಲೂಕು ಅಮಲ್ದಾರರಿರ್ಬೋದು, ಎಲ್ಲರೂ ಕೂಡ ಅವರನ್ನು ಕೂರಿಸಿಕೊಂಡು ಮಾತಾಡ್ತಾರೆ. ಒಂದು ಸಭೆ ಸಮಾರಂಭದಲ್ಲಿ ಏನು ಮಾಡ್ತಾರೆ ಅಂದರೆ ಅವರ ಸಮಾಚಾರ, ಕ್ಷೇಮ ಸಮಾಚಾರವನ್ನೆಲ್ಲ ಕೇಳ್ತಾರೆ. ಇಷ್ಟೊಂದು ಮರ್ಯಾದೆ ಯಾವುದಕ್ಕಿದೆ? ನಮ್ಮ ಮೈಸೂರು ರುಮಾಲ್ಗಳಿದೆ. ಇದೆಲ್ಲವೂ ಕೆಲವೊಂದು ಪ್ರಶ್ನೆಗಳನ್ನು ನೀವು ತಿಳ್ಕೊಂಡ್ರೆ ಇದನ್ನೇ ನಿಮಗೆ ಉತ್ತರವನ್ನಾಗಿ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಇವತ್ತು ಈ ಪ್ರಶ್ನೆಯನ್ನು ಮಾಡಲಿಕ್ಕೆ ಏನು ಕಾರಣ ಅಂದರೆ, ಇದೆಲ್ಲವನ್ನು ಕೂಡಿದರೆ, ಈಗ ಈ ಒಂದು ಪ್ರಶ್ನೆಗಳನ್ನೆಲ್ಲ ಕೂಡಿಸಿ ಆ ಉತ್ತರಗಳನ್ನೆಲ್ಲ ಸೇರಿಸಿದರೆ ಸಂಪೂರ್ಣ ಮೈಸೂರು ರುಮಾಲ್ನ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಂತಾಗ್ತದೆ. ಯಾರು ಮೈಸೂರು ರುಮಾಲ್ನ ಬಗ್ಗೆ ತಿಳ್ಕೊಂಡಿಲ್ವೋ ಈ ಪ್ರಶ್ನೆಗಳ ಉತ್ತರಗಳನ್ನೆಲ್ಲ ನೋಡಿಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಪರೀಕ್ಷೆಯಲ್ಲಿ ಬರೀಲಿಕ್ಕೆ ಸುಲಭ ಆಗ್ತದೆ. ಹಾಗೆ ಕೆಲವೊಂದು ವಿವರಣೆಗಳನ್ನು ಕೊಡಲಿಕ್ಕೆ ನಮಗೆ ಆ ಮೈಸೂರು ರುಮಾಲ್ನ ಬಗ್ಗೆ ಪ್ರಬಂಧದ ಬಗ್ಗೆ ಪ್ರಶ್ನೆ ಬಂದಾಗ ಅವುಗಳ ಬಗ್ಗೆ ಏನು ಬರಿಬೇಕು ಅಂತ ಯೋಚನೆ ಆಗದಿದ್ದರೆ ನಾವು ಈ ಪ್ರಶ್ನೆಗಳ ಉತ್ತರವನ್ನು ನೋಡಿಕೊಂಡ್ರೆ ಸಾಕು. ಇದನ್ನೇ ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಿ. ಮೊದಲು ರುಮಾಲ್ನ ವಿಶೇಷತೆ ಬಗ್ಗೆ ಹೇಳಿ, ಆಮೇಲೆ ರೈ ಮೈಸೂರಿನ ವಿಶೇಷತೆ ಬಗ್ಗೆ ಹೇಳಿ, ಆಮೇಲೆ ರುಮಾಲನ್ನು ಹೇಗೆ ಕಟ್ಟುವುದು ಅಂತ ಹೇಳಿ, ಮ ರುಮಾಲನ್ನ ಕಟ್ಟಿನ ಮೇಲೆ ಆಗುವಂಥ ಪಚೀತಿಯ ಬಗ್ಗೆ ಹೇಳಿ, ಹಾಗೆಯೇ ಕೊನೆಯದಾಗಿ ರುಮಾಲಿಗೆ ಕೊಡುವಂತಹ ಗೌರವ, ಅದರ ಸ್ಥಾನಮಾನ, ಅದರ ಒಂದು ಒಂದು ಯಾವ ರೀತಿ ಒಂದು ಮರ್ಯಾದೆಯನ್ನು ಕೊಡ್ತಾರೆ ಅದನ್ನೆಲ್ಲವನ್ನು ಬರಿತಾ ಹೋದರೆ ನಿಮಗೆ ಈ ಸಂಪೂರ್ಣವಾದ ಮೈಸೂರು ರುಮಾಲ್ನ ಬಗ್ಗೆ ನೀವು ಕಲಿತ ಹಾಗೆ ಆಗ್ತದೆ. ತುಂಬ ಸುಲಭವಾಗಿ ಒಂದು ಕಲಿಯುವಂಥ ರೀತಿ ಇದಾಗಿದೆ. ಮೈಸೂರು ರುಮಾಲನ್ನು ಬರೆದಿರುವಂಥವರು ವಿ ಸೀತಾರಾಮಯ್ಯನವರು ಮೈಸೂರು ರುಮಾಲನ್ನು ಬರೆದಿದ್ದಾರೆ. ಈ ಒಂದು ಪ್ರಬಂಧ ಸವಿಸ್ತರ ಕನ್ನಡ ಕನ್ನಡ ಭಾಷಿಕ ಆಗಿರುವಂಥದ್ದು. ಪ್ರಥಮ B.A ಹಾಗೂ ಬಿ ಕಾಮ್ನವರಿಗೆ ತುಂಬ ಉಪಕಾರವಾಗಲಿ ಅಂತ ನಾನು ಈ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೇ. ಧನ್ಯವಾದಗಳು.